ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಮೊದಲನೆಯದಾಗಿ ಎಲ್ಲರಿಗೂ ಕೂಡ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ವಿಡಿಯೋದಲ್ಲಿ ನಾನು ಮಹಿಳಾ ದಿನಾಚರಣೆಯ ಹಿನ್ನೆಲೆ, ಪ್ರಮುಖ ಮಹಿಳಾ ಸಾಧಕಿಯರ ಕುರಿತಾದ ಕನ್ನಡ ಭಾಷಣದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾದ ಈ ಒಂದು ಸುಂದರ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಪುಟ್ಟ ಮಕ್ಕಳೇ, ಎಲ್ಲರಿಗೂ ಕೂಡ ಶುಭೋದಯಗಳು. ಒಂದು ಕಡೆ ಮನುಸ್ಮೃತಿಯಲ್ಲಿ ಹೇಳಲಾಗ್ತದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರು ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ಸಂತುಷ್ಟರಾಗಿ ನೆಲೆಸುತ್ತಾರೆ ಎಂದು ಈ ಶ್ಲೋಕದ ಅರ್ಥವಾಗಿದೆ. ಮುಂದುವರೆದು ಈ ಶ್ಲೋಕದಲ್ಲಿ ಹೇಳ್ತಾರೆ, ಎಲ್ಲಿ ಸ್ತ್ರೀಗೆ ಅಗೌರವವನ್ನು ತೋರಿಸುತ್ತಾರೋ ಆ ಒಂದು ಕ್ಷೇತ್ರದಲ್ಲಿ ಕೈಗೊಂಡ ಯಾವ ಕೆಲಸಗಳು ಕೂಡ ಫಲವನ್ನು ಕೊಡುವುದಿಲ್ಲ. ಭಾರತ ಕಂಡ ಅಪರೂಪದ ವೀರ ಸನ್ಯಾಸಿ ಎಂದೇ ಪ್ರಸಿದ್ಧಿಯನ್ನು ಪಡೆದ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, the best thermometer to the progress of a nation is the treatment of its women. ಇದರ ಅರ್ಥವೇನೆಂದರೆ, ಒಂದು ದೇಶದ ಪ್ರಗತಿಯ ಸಂಕೇತವೆಂದರೆ ಆ ದೇಶ ತನ್ನ ದೇಶದ ಹೆಣ್ಣು ಮಕ್ಕಳನ್ನು ಯಾವ ರೀತಿಯಾಗಿ ನೋಡ್ಕೊಳ್ತಾ ಇದೆ ಎಂಬುದಾಗಿದೆ. ಇವತ್ತು ನಾವೆಲ್ಲ 21ನೇ ಶತಮಾನದಲ್ಲಿದ್ದೇವೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಹೆಣ್ಣು ಹುಟ್ಟಿದರೆ ಪೀಡೆ ಹುಟ್ಟಿತು ಎನ್ನುವರು, ಗಂಡು ಹುಟ್ಟಲು ಪೇಡೆ ಹಂಚುವರು. ಹೆಣ್ಣು ಹುಟ್ಟಲು ಹೊರೆ ಎನ್ನುವರು, ಗಂಡು ಹುಟ್ಟಲು ದೊರೆ ಬಂದ ಎನ್ನುವರು. ಹೆಣ್ಣು ಹುಟ್ಟಲು ಹುಣ್ಣು ಹುಟ್ಟಿತು ಎನ್ನುವರು, ಗಂಡು ಹುಟ್ಟಲು ಹೊನ್ನು ಬಂತು ಎನ್ನುವರು. ಗಂಡಿಗೆ ಸರಿಸಮನಾಗಿ ದುಡಿಯುವಳು ಹೆಣ್ಣು. ಅಂದಿನ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣು, ಇಂದಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಒಂದು ಹೆಣ್ಣು. ಅಂದಿನ ಒನಕೆ ಓಬವ್ವ ಹೆಣ್ಣು, ಇಂದಿನ ಸಾಲುಮರದ ತಿಮ್ಮಕ್ಕ ಕೂಡ ಒಂದು ಹೆಣ್ಣು. ಹೆಣ್ಣಿಲ್ಲದೆ ಗಂಡು ಬಂದದ್ದಾದರೂ ಎಲ್ಲಿಂದ? ಇವತ್ತು ನಾವು ಒಬ್ಬ ಆಟೋ ಚಾಲಕಿಯಿಂದ ಹಿಡಿದು ಒಂದು ಫೈಟರ್ ಪೈಲಟ್ವರೆಗೂ ಕೂಡ ನಾವು ಮಹಿಳೆಯರು ಎಲ್ಲ ರಂಗದಲ್ಲಿಯೂ ಕೂಡ ದುಡಿಯುತ್ತಿರುವುದನ್ನು, ಕೆಲಸ ಮಾಡುತ್ತಿರುವುದನ್ನು ಕಾಣಬಹುದಾಗಿದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಮಾರ್ಚ್ 8 ಅಂತರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಈ ಮಹಿಳಾ ದಿನಾಚರಣೆಯ ಉದ್ದೇಶವೇನು, ಯಾಕೆ ನಾವು ಆಚರಣೆಯನ್ನು ಮಾಡಬೇಕಪ್ಪ ಅಂದರೆ, ವಿಶ್ವವ್ಯಾಪಿ ಮಹಿಳೆ ಮತ್ತು ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ಹಕ್ಕುಗಳು ಮತ್ತು ಸೌಲಭ್ಯಗಳ ಬಗ್ಗೆ ಪರಿಚಯಿಸುವುದಾಗಿದೆ. ಅವುಗಳನ್ನು ಪರಿಚಯ ಮಾಡಿಕೊಡೋದಕ್ಕಾಗಿ. ಅಷ್ಟೇ ಅಲ್ಲದೆ ಲಿಂಗ ಸಮಾನತೆ, ಮಹಿಳೆಯರ ಸಬಲೀಕರಣ ಹಾಗೂ ಮಹಿಳೆಯರ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡುವುದು, ಮಹಿಳೆಯರ ಸಾಧನೆಗೆ ಪ್ರೋತ್ಸಾಹವನ್ನು ನೀಡುವುದು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಮುಖ ಉದ್ದೇಶಗಳಾಗಿವೆ. ಹಾಗಾದರೆ ಮಹಿಳಾ ದಿನಾಚರಣೆಯ ಹಿನ್ನೆಲೆ ಏನು, ಹೇಗೆ ಈ ಒಂದು ಮಹಿಳಾ ದಿನಾಚರಣೆ ಆಚರಣೆಗೆ ಬಂತು ಅನ್ನೋದನ್ನು ನಾವು ಒಂದ್ಸಲ ಗಮನಿಸೋದಾದರೆ, 1909ರ ಫೆಬ್ರವರಿ 28ರಂದು ಅಮೆರಿಕದ ಸಮಾಜವಾದಿ ಪಕ್ಷವು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಮಹಿಳಾ ಸಮಾವೇಶದಲ್ಲಿ ಕೈಗೊಂಡ ನಿರ್ಣಯದಂತೆ ಪ್ರತಿ ವರ್ಷವೂ ಕೂಡ ನಾವು ಮಾರ್ಚ್ 8ರಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭ ಮಾಡಿದೆವು. ಮೊದಲ ವರ್ಷದ ಮಹಿಳಾ ದಿನದ ಆಚರಣೆಯನ್ನು ಸೋವಿಯತ್ ರಷ್ಯಾದ ಪೆಟ್ರೋಗ್ರಾಡ್ನಲ್ಲಿ 1917ರ ಮಾರ್ಚ್ 8ರಂದು ಆಚರಿಸಲಾಯಿತು. ನಂತರದಲ್ಲಿ ವಿಶ್ವಸಂಸ್ಥೆಯು 1975ರ ಜೂನ್ 19ರಿಂದ ಜುಲೈ 3ರವರೆಗೆ ಮೆಕ್ಸಿಕೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನದಲ್ಲಿ ಪ್ರತಿ ವರ್ಷ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಚರಿಸುವ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಹೀಗಾಗಿ 1975ನೇ ವರ್ಷವನ್ನು ನಾವು ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಎಂದು ಗುರುತಿಸುತ್ತೇವೆ. ಇನ್ನು ಮುಂದುವರೆದು ಮಹಿಳಾ ಸಬಲೀಕರಣವು ರಾಷ್ಟ್ರೀಯ ನೀತಿಯನ್ನು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ 2001ನ್ನು ರಾಷ್ಟ್ರೀಯ ಮಹಿಳಾ ಸಬಲೀಕರಣದ ವರ್ಷವನ್ನಾಗಿ ಘೋಷಣೆ ಮಾಡಲಾಯಿತು. ಹಾಗಾದರೆ ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಇನ್ನಿತರ ಏನೆಲ್ಲ ಆಚರಣೆಗಳದಾವು ಅನ್ನೋದನ್ನು ಕೂಡ ನಾವೊಂದ್ಸಲ ಗಮನಿಸೋಣ. ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ ಅಕ್ಟೋಬರ್ 15. ವಿಶ್ವಸಂಸ್ಥೆಯು 2008ರ ಅಕ್ಟೋಬರ್ನಿಂದ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನವನ್ನು ಆಚರಿಸುತ್ತಾ ಬಂದಿದೆ. ನಂತರದಲ್ಲಿ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಅಕ್ಟೋಬರ್ 11, 2012ರಿಂದ ಮೊದಲ ಬಾರಿಗೆ ಆಚರಣೆ ಮಾಡಲಾಯಿತು. ನಂತರದಲ್ಲಿ ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಜನವರಿ 24. ಇದು ಬಹಳಷ್ಟು ಇಂಪಾರ್ಟೆಂಟ್ ನೋಡ್ರಿ, SDA exam ಆಗಿರ್ಬೋದು, ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬಂದಿದೆ. 1966ರ ಜನವರಿ 24ರಂದು ಇಂದಿರಾ ಗಾಂಧಿಯವರು ಭಾರತದ ಮೊದಲ ಮಹಿಳಾ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ನೆನಪಿಗಾಗಿ ಪ್ರತಿ ವರ್ಷವೂ ಕೂಡ ಜನವರಿ 24ನ್ನು ನಾವು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಹಾಗಾದರೆ ಈ ಮಹಿಳಾ ದಿನಾಚರಣೆ ಹಿನ್ನೆಲೆಯನ್ನು ತಿಳಿದುಕೊಂಡ ನಂತರ ಮಹಿಳಾ ಸಾಧಕಿಯರ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳಲೇಬೇಕು. ಯಾಕಂದರೆ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಆ ಸಾಧಕಿಯರು ಮಾಡಿದ ಸಾಧನೆಯನ್ನು ನಾವು ಕೂಡ ಅರಿತುಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಸ್ಫೂರ್ತಿಯನ್ನು ಆಗಿಸಿಕೊಂಡು ನಾವು ಕೂಡ ಉನ್ನತವಾದ ಸಾಧನೆಯನ್ನು ಮಾಡುವ ನಿಟ್ಟಿನಲ್ಲಿ ಹಾಗೂ ನಮ್ಮ ಮಕ್ಕಳು ಕೂಡ ಅಂತಹ ಒಂದು ಸಾಧನೆಯನ್ನು ಮಾಡಲು ನಾವೆಲ್ಲರೂ ಕೂಡ ಪ್ರೇರಣೆಯನ್ನು ನೀಡುವಂತಹ ಒಂದು ಸುದಿನ ಇಂದು ಅಂತ ಹೇಳಬಹುದು. ಮೊದಲನೇದಾಗಿ ರಜಿಯಾ ಸುಲ್ತಾನ್. ದೆಹಲಿ ಸುಲ್ತಾನರ ಗುಲಾಮಿ ಮನೆತನಕ್ಕೆ ಸೇರಿದ ಮೊದಲ ಮತ್ತು ಏಕೈಕ ಆಡಳಿತಗಾರ್ತಿ ರಜಿಯಾ ಸುಲ್ತಾನ್. ಇವರ ಆಡಳಿತದ ಕಾಲಾವಧಿ ಸಾಮಾನ್ಯ ಶಕ 1236ರಿಂದ 1240. ಮಧ್ಯಕಾಲೀನ ಭಾರತವನ್ನು ಆಳಿದ ಏಕೈಕ ಮಹಿಳಾ ನಾಯಕಿ ರಜಿಯಾ ಸುಲ್ತಾನ್. ಎರಡನೇದಾಗಿ ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ವಿರುದ್ಧ ಹೋರಾಟ ಮಾಡಿದ ಪ್ರಮುಖ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತಹ ಮೊಟ್ಟ ಮೊದಲ ಮಹಿಳಾ ನಾಯಕಿ ಅಂತಲೇ ಹೇಳಬಹುದು.
ನೆಕ್ಸ್ಟ್ ಒನ್ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. 1857ರ ಮೇ 10ರಂದು ಮೀರತ್ನಲ್ಲಿ ಪ್ರಾರಂಭವಾದ ಸಿಪಾಯಿ ದಂಗೆಯ ಭಾಗವಾಗಿ ಝಾನ್ಸಿಯಲ್ಲಿ ದಂಗೆ ಎದ್ದಳು. ಇವರನ್ನು ಅಪಾಯಕಾರಿ ದಂಗೆಕೋರ ನಾಯಕಿ ಎಂದು ಕರೆದಿದ್ದಾರೆ. ನಂತರದ ಪ್ರಮುಖ ಮಹಿಳಾ ಸಾಧಕಿ VS Ramadevi. ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಸೇವೆ ಸಲ್ಲಿಸಿದ ಪ್ರಪ್ರಥಮ ಮಹಿಳೆಯಾಗಿದ್ದಾರೆ. ಸಾಮಾನ್ಯ ಶಕ 1990ರ ನವೆಂಬರ್ 12ರಿಂದ ಡಿಸೆಂಬರ್ 12ರವರೆಗೂ ಸೇವೆಯನ್ನು ಸಲ್ಲಿಸಿದರು. ನಂತರದಲ್ಲಿ ಕರ್ನಾಟಕದ ಮೊದಲ ಹಾಗೂ ಏಕೈಕ ಮಹಿಳಾ ರಾಜ್ಯಪಾಲರಾಗಿ ಸಾಮಾನ್ಯ ಶಕ 1999ರಿಂದ 2002ರವರೆಗೂ ಹಾಗೂ ಹಿಮಾಚಲ ಪ್ರದೇಶದ ರಾಜ್ಯಪಾಲರಾಗಿ ಸಾಮಾನ್ಯ ಶಕ 1997ರಿಂದ 1999ರವರೆಗೆ ಸೇವೆ ಸಲ್ಲಿಸಿದಂತಹ ಮಹಿಳೆಯಾಗಿದ್ದಾರೆ. ನೆಕ್ಸ್ಟ್ ಒನ್ ಫಾತಿಮಾ ಬೀಬಿ. ಇವರು ಸುಪ್ರೀಂ ಕೋರ್ಟ್ನ ಮೊಟ್ಟ ಮೊದಲ ಮಹಿಳಾ ನ್ಯಾಯಾಧೀಶರಾಗಿ ಸಾಮಾನ್ಯ ಶಕ 1989ರಿಂದ 1992ರವರೆಗೂ ಕಾರ್ಯನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಒನ್ ಅರುಂಧತಿ ಭಟ್ಟಾಚಾರ್ಯ. ಭಾರತೀಯ ಸ್ಟೇಟ್ ಬ್ಯಾಂಕ್ನ ಮೊಟ್ಟ ಮೊದಲ ಮಹಿಳಾ ಮುಖ್ಯಸ್ಥರಾಗಿ 2013ರಿಂದ 2017ರವರೆಗೆ ಸೇವೆಯನ್ನು ಸಲ್ಲಿಸಿದ್ದರು. ಮತ್ತೊಬ್ಬ ಪ್ರಮುಖ ಸಾಧಕಿ ಸಾವಿತ್ರಿಬಾಯಿ ಫೂಲೆ. ಜ್ಯೋತಿರಾವ್ ಬಾ ಫೂಲೆರವರ ಪತ್ನಿಯಾದ ಸಾವಿತ್ರಿಬಾಯಿ ಫೂಲೆರವರು ಪೂನಾದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಸಾಮಾನ್ಯ ಶಕ 1848ರಲ್ಲಿ ಶಾಲೆಯನ್ನು ತೆರೆದು ಶಿಕ್ಷಣ ನೀಡಿದರು. ಈ ಮೂಲಕ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಎಂಬ ಬಿರುದನ್ನು ಬ್ರಿಟಿಷ್ ಸರ್ಕಾರ ನೀಡಿತು. ನೆಕ್ಸ್ಟ್ ಒನ್ ಅನ್ನಾ ಚಾಂಡಿ. ಭಾರತದ ಮೊಟ್ಟ ಮೊದಲ ಹೈಕೋರ್ಟ್ನ ಮಹಿಳಾ ನ್ಯಾಯಮೂರ್ತಿ Anna Chandy. Next one Bachendri Pal. Mount Everest ಅನ್ನು ಸಾಮಾನ್ಯ ಶಕ 1984ರಲ್ಲಿ ಏರಿದ ಭಾರತದ ಮೊಟ್ಟ ಮೊದಲ ಮಹಿಳೆಯಾಗಿದ್ದಾರೆ. ಮೀರಾ ಕುಮಾರಿ ಮೊಟ್ಟ ಮೊದಲ ಮಹಿಳಾ ಸಭಾಪತಿ, 15ನೇ ಲೋಕಸಭಾ ಸಭಾಪತಿಯಾಗಿದ್ದರು. ಸಾಮಾನ್ಯ ಶಕ 2009ರಿಂದ 2014ರವರೆಗೂ ಇವರು ಮಹಿಳಾ ಸಭಾಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಂತರ ನಾವು ಸಾಹಿತ್ಯ ಕ್ಷೇತ್ರವನ್ನು ಒಮ್ಮೆ ಗಮನಿಸುವುದಾದರೆ, ಆಶಾಪೂರ್ಣದೇವಿ ಬಂಗಾಳಿ ಸಾಹಿತಿ ಮತ್ತು ಕವಯಿತ್ರಿ ಆದ ಆಶಾಪೂರ್ಣದೇವಿಯವರು ಸಾಮಾನ್ಯ ಶಕ 1976ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಈ ಮೂಲಕ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಮಹಿಳೆ ಎನಿಸಿದ್ದಾರೆ. ಮುಂದುವರೆದು ಗೀತಾ ಗೋಪಿನಾಥ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಆರ್ಥಿಕ ಸಲಹೆಗಾರರ ಹುದ್ದೆಯನ್ನು ಅಲಂಕರಿಸಿದ ಮೊಟ್ಟ ಮೊದಲ ಮಹಿಳೆಯಾಗಿದ್ದಾರೆ. ಕಿರಣ್ ಬೇಡಿ ಭಾರತದಲ್ಲಿ ಸಾಮಾನ್ಯ ಶಕ 1972ರ ಜುಲೈ 16ರಂದು ಪೊಲೀಸ್ ಸೇವೆಗೆ ಸೇರಿದ ಮೊಟ್ಟ ಮೊದಲ ಮಹಿಳೆಯಾಗಿದ್ದಾರೆ. ಮೊಟ್ಟ ಮೊದಲ IPS ಅಧಿಕಾರಿ ಕಿರಣ್ ಬೇಡಿ. ನೆಕ್ಸ್ಟ್ ಒನ್ ವಿಜಯಲಕ್ಷ್ಮಿ ಪಂಡಿತ್. ಜವಾಹರ್ಲಾಲ್ ನೆಹರೂರವರ ಸಹೋದರಿಯಾದ ವಿಜಯಲಕ್ಷ್ಮಿ ಪಂಡಿತ್ ರವರು ಸಾಮಾನ್ಯ ಶಕ 1953ರಲ್ಲಿ ವಿಶ್ವಸಂಸ್ಥೆಯ 8ನೇ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದು, ಈ ಮೂಲಕ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ವಿಶ್ವದ ಜಗತ್ತಿನ ಮೊಟ್ಟ ಮೊದಲ ಮಹಿಳೆ ನಮ್ಮ ವಿಜಯಲಕ್ಷ್ಮಿ ಪಂಡಿತ್. ನೆಕ್ಸ್ಟ್ ಒನ್ ಪ್ರತಿಭಾದೇವಿ ಸಿಂಗ್ ಪಾಟೀಲ್. ಭಾರತದ 12ನೆಯ ರಾಷ್ಟ್ರಪತಿಗಳಾಗಿ ಸಾಮಾನ್ಯ ಶಕ 2007ರಿಂದ 2012ರವರೆಗೆ ಕಾರ್ಯನಿರ್ವಹಿಸಿದ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಸುಖೋಯ್ ಯುದ್ಧ ವಿಮಾನವನ್ನು ಏರಿದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ನೆಕ್ಸ್ಟ್ ಒನ್, ಸುಷ್ಮಾ ಸ್ವರಾಜ್. ತಮ್ಮ 25ನೇ ವಯಸ್ಸಿನಲ್ಲಿಯೇ ಹರಿಯಾಣ ಸರ್ಕಾರದಲ್ಲಿ ಸಚಿವರಾಗಿದ್ದು, ಅತಿ ಕಿರಿಯ ವಯಸ್ಸಿನಲ್ಲಿ ಸಚಿವರಾದ ಮಹಿಳೆಯಾಗಿದ್ದಾರೆ. ಸರೋಜಿನಿ ನಾಯ್ಡು 1925ರಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆ ವಹಿಸಿದ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ. ಇವರನ್ನು ಭಾರತದ ಗಾನಕೋಗಿಲೆ, ಭಾರತದ ನೈಟಿಂಗೇಲ್ ಎಂದು ಕೂಡ ಕರೆಯಲಾಗುತ್ತದೆ. ಕಲ್ಪನಾ ಚಾವ್ಲಾ ಮೊದಲ ಭಾರತ ಸಂಜಾತ ಮಹಿಳಾ ಗಗನಯಾತ್ರಿ. ಸಾಮಾನ್ಯ ಶಕ 2003ರ ಫೆಬ್ರವರಿ 1ರಂದು ಕೊಲಂಬಿಯಾ ಗಗನನೌಕೆ STS-87 ಗಗನಯಾತ್ರೆ ಮುಗಿಸಿ ಭೂಮಿಗೆ ಮರಳುವಾಗ ತಾಂತ್ರಿಕ ದೋಷದಿಂದಾಗಿ ತನ್ನ 6 ಜನ ಸಹೋದ್ಯೋಗಿ ಗಗನಯಾತ್ರಿಗಳೊಂದಿಗೆ ಸಾವನ್ನಪ್ಪಿದರು. ನೆಕ್ಸ್ಟ್ ಒನ್, ಆರತಿ ಸಹಾ. ಸಾಮಾನ್ಯ ಶಕ 1959ರಲ್ಲಿ ಇಂಗ್ಲಿಷ್ ಕಾಲುವೆಯನ್ನು ಈಜಿದ ಮೊಟ್ಟ ಮೊದಲ ಏಷ್ಯನ್ ಹಾಗೂ ಭಾರತೀಯ ಮಹಿಳೆಯಾಗಿದ್ದಾರೆ. MS Subbulakshmi ಸಾಮಾನ್ಯ ಶಕ 1998ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಸಂಗೀತಗಾರ್ತಿಯಾಗಿದ್ದಾರೆ. Last but not the least, Indira Gandhi. ಭಾರತದ ಉಕ್ಕಿನ ಮಹಿಳೆ ಎಂದೇ ಪ್ರಸಿದ್ಧಿಯನ್ನು ಪಡೆದ, ಜಗತ್ತಿನಲ್ಲೇ ಅಧಿಕ ಅವಧಿಯವರೆಗೆ ಕಾರ್ಯನಿರ್ವಹಿಸಿದ ಭಾರತದ ಮೊಟ್ಟಮೊದಲ ಹಾಗೂ ಏಕೈಕ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿ. ಕೇಂದ್ರ ಬಜೆಟ್ ಮಂಡಿಸಿದ ಏಕೈಕ ಮಹಿಳಾ ವಿತ್ತ ಸಚಿವೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಸಾಧಕಿಯರನ್ನೊಮ್ಮೆ ನೋಡೋದಾದರೆ, ಕರ್ನಾಟಕ ರಾಜ್ಯದ ವಿಧಾನಸಭೆಯ ಮೊಟ್ಟಮೊದಲ ಮಹಿಳಾ ಸಭಾಪತಿ KS Nagarathnamma. Karnataka ರಾಜ್ಯದ ಹೈಕೋರ್ಟ್ನ ಮೊಟ್ಟಮೊದಲ ಮಹಿಳಾ ನ್ಯಾಯಾಧೀಶರು ನ್ಯಾಯಮೂರ್ತಿ ಮಂಜುಳಾ ಚೆಲ್ಲೂರ್. ಕರ್ನಾಟಕ ರಾಜ್ಯದ ಮೊಟ್ಟಮೊದಲ ಮಹಿಳಾ ಇಂಜಿನಿಯರ್ ರಾಜೇಶ್ವರಿ ಚಟರ್ಜಿ. ಕರ್ನಾಟಕದಲ್ಲಿ ಮೊಟ್ಟಮೊದಲ ಸಂಪೂರ್ಣ ಮಹಿಳಾ ಸಿಬ್ಬಂದಿ ಹೊಂದಿದ ಪೊಲೀಸ್ ಠಾಣೆ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸ್ ಠಾಣೆ. ದೇಶದ ಮೊಟ್ಟಮೊದಲ ಸಂಪೂರ್ಣ ಮಹಿಳಾ ಸಿಬ್ಬಂದಿಯನ್ನು ಹೊಂದಿದ ಪೊಲೀಸ್ ಠಾಣೆ ಕೇರಳದ ಕಾಜಿಕೊಡೈ. ಜಗತ್ತಿನ ಮೊಟ್ಟಮೊದಲ ಮಹಿಳಾ ಪ್ರಧಾನಿ ಶ್ರೀಲಂಕಾದ ಸಿರಿಮಾವೋ ಬಂಡಾರನಾಯಕೆ. ಹಾಗಾದರೆ ಈ ಒಂದು ಮಹಿಳಾ ದಿನಾಚರಣೆಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಧ್ಯೇಯ ವಾಕ್ಯಗಳನ್ನು ನಾವು ಗಮನಿಸುವುದಾದರೆ, 2020ರ ಧ್ಯೇಯವಾಕ್ಯ "I am generation equality, realising women's rights". 2019ರ ಧ್ಯೇಯವಾಕ್ಯ "Think equal, build smart, innovative for change". 2025ರ slogan ನೋಡೋದಾದರೆ "Equal rights, equal opportunities, equal future". 2024ರ ಒಂದು ಧ್ಯೇಯವಾಕ್ಯ ಇನ್ಸ್ಪೈರ್ ಇನ್ಕ್ಲೂಷನ್. ಮಹಿಳೆಯರೇ, ನೀವು ನಿಮ್ಮ ಜೀವನದ ನಾಯಕಿಯರಾಗಿರಿ, ಬಲಿಪಶುವಲ್ಲ.
ನೀವು ನಿಮ್ಮ ಜೀವನದಲ್ಲಿ ರಾಣಿಯಂತೆ ಯೋಚಿಸಿ, ಸೋಲುಗಳಿಗೆ ಹೆದರಬೇಡಿ, ನೋವು ಬಂದಾಗ ಕುಗ್ಗಬೇಡಿ. ಸೋಲೆ ಗೆಲುವಿನ ಮೆಟ್ಟಿಲು, ಸೋಲೆ ಗೆಲುವಿನ ಸೋಪಾನ. ಹೆಣ್ಣೇ ನೀ ನಗುತ್ತಿರು, ಹೆಣ್ಣು ಸ್ಥೈರ್ಯದ ಕನಿ, ಆತ್ಮಾಭಿಮಾನದ ಗಣಿ, ಸಹನಾ ಮೂರ್ತಿ, ಛಲದಂಕ ಮಲ್ಲೆ, ಇವಳಿಗೊಂದು ಪುಟ್ಟ ನಮನ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಇದುವರೆಗೂ ನನಗೆ ಮಾತನಾಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟ ಸರ್ವರಿಗೂ ಕೂಡ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.